ತೊಕ್ಕೊಟ್ಟುವಿನ ಸ್ವಗೃಹದಲ್ಲಿ ಅಲ್ಪಕಾಲದ ಅಸೌಖ್ಯದಿಂದ ನಿಧನರಾದ ಬಿಜೆಪಿ ಮುಖಂಡೆ, ಸಾಮಾಜಿಕ ಕಾರ್ಯಕರ್ತೆ ಎಂದೇ ಖ್ಯಾತಿ ಗಳಿಸಿದ್ದ ಲಲಿತಾ ಡಿ ಸುಂದರ್ ಅವರಿಗೆ ಗೌರವ ನುಡಿ ನಮನವನ್ನ ಸಲ್ಲಿಸುವ ಸಲುವಾಗಿ ಬಿಜೆಪಿ ವಿಧಾನಸಭಾ ಕ್ಷೇತ್ರ ಮಂಗಳೂರು ವತಿಯಿಂದ ಕೊಲ್ಯದ ಶ್ರೀ ಶಾರದಾ ಸಭಾಭವನದಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಯಿತು. ಈ ವೇಳೆ ಸಭೆಗೆ ಆಗಮಿಸಿದ್ದ ಎಲ್ಲರೂ ಲಲಿತಾ ಡಿ ಸುಂದರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದ್ರು. ಬಳಿಕ ಉಳ್ಳಾಲ ವಿಧಾನಸಭಾ ಮಾಜಿ ಶಾಸಕರಾದ ಜಯರಾಮ್ ಶೆಟ್ಟಿ ನುಡಿನಮನ ಸಲ್ಲಿಸಿ, ಯತಸ್ಯ ಮರಣಂ ಧ್ರುವಂ ಎಂದರೆ ಹುಟ್ಟಿದ ಪ್ರತಿ ಜೀವನಕ್ಕೂ ಮರಣವು ನಿಶ್ಚಿತ. ಇದು ಜೀವನದ ಅನಿವಾರ್ಯ ಸತ್ಯವನ್ನ ಹೇಳುತ್ತದೆ. ಹುಟ್ಟಿದ ಎಲ್ಲರೂ ಅಂತಿಮವಾಗಿ ಮರಣವನ್ನು ಹೊಂದುತ್ತಾರೆ. ಆದರೆ ಲಲಿತಾ ಅವರದ್ದು ಸಾಯುವ ವಯಸ್ಸಲ್ಲ. ಬಿಜೆಪಿ ಪಕ್ಷ ಬಲಿಷ್ಠಗೊಳಿಸಲು ದಿವಂಗತ ಲಲಿತಾ ಡಿ ಸುಂದರ್ ಅವರ ಕೊಡುಗೆ ಮಹತ್ವದ್ದಾಗಿದೆ ಎನ್ನುತ್ತಾ ಅವರ ಕಾರ್ಯವೈಖರಿಯನ್ನ ನೆನಪಿಸಿಕೊಂಡರು.
ಜಾತಸ್ಯಂ ಮರಣಂ ಧ್ರುವಂ ಅಂತ ಒಂದು ಸಂಸ್ಕೃತದಲ್ಲಿ ಒಂದು ಮಾತು. ಹುಟ್ಟಿದವನಿಗೆ ಮರಣ ಅದು ಶಾಶ್ವತ. ಯಾವಾಗ, ಹೇಗೆ, ಎಲ್ಲಿ ಅಂತ ನಮಗೆ ಗೊತ್ತಿಲ್ಲ. ಎಪ್ಪತ್ತ ಎರಡು ವರ್ಷ ಪ್ರಾಯದ ಲಲಿತಕ್ಕ ಅದೇನು ಬಹಳ ದೀರ್ಘಕಾಲ ಸಾಯುವಂಥ ಪ್ರಾಯ ಅಲ್ಲ. ನನಗೆ ಎಂಬತ್ತಾಯ್ತು, ಸೀತಾರಾಮಣ್ಣನಿಗೆ ಎಂಬತ್ತೈದು ಕಳೆಯುತ್ತಂತೆ. ಬೇರೆ ಬೇರೆ ಅದನ್ನು ಹೇಳುವಂಥದ್ದಲ್ಲ. ಆದರೂ ಈ ಪಕ್ಷ ಗಟ್ಟಿಯಾಗಲಿಕ್ಕೆ, ಈ ಪಕ್ಷಕ್ಕೆ ಮಹಿಳೆಯರನ್ನ ತರುವಲ್ಲಿ, ಮಹಿಳೆಯರ ಸಂಘಟನೆ ಮಾಡುವಲ್ಲಿ ನಾನು ಎಮ್ ಎಲ್ ಎ ಆಗುವಾಗ ಪೂರ್ಣ ಸಹಕಾರ ಆಗಲಿ ಕೊಟ್ಟದ್ದು ಲಲಿತಕ್ಕನ ಜವಾಬ್ದಾರಿ, ಲಲಿತಕ್ಕನ ನೇತೃತ್ವ. ಅವರು ಅವರ ಪತಿಯವರಾದಂಥ ಸುಂದರಣ್ಣ, ಮಗ ಸಂತೋಷ, ಮತ್ತು ಇಡೀ ಮನೆಯೇ ನಮ್ಮದೇ ಅದು ಕಡೆಗೆ. ನಾನು ಅವರನ್ನು ನೋಡಿದ್ದು ಸಾವಿರದ ನೋಡಿದಂತಲ್ಲ, ಗೊತ್ತಿತ್ತು. ಸುಂದರಗಟ್ಟಿಯವರು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್. ಆವಾಗ ಅವರ ಪ್ರಭಾವ, ಅವರ ಕೆಲಸಗಳು ನಮ್ಮ ಪಾರ್ಟಿಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲ್ಲಿ ಫಲಕಾರಿಯಾಗಿದೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾತನಾಡಿ, ದಿವಂಗತ ಲಲಿತಾ ಅವರು ಎಲ್ಲರಿಗೂ ಮಾದರಿಯಾಗುವಂತಹ ದಿಟ್ಟ ಮಹಿಳೆ. ನಾನು ಪಿಯುಸಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಗ ಲಲಿತಾ ಅವರ ಅಂಗಡಿಗೆ ಹೋಗ್ತಾ ಇದ್ದೆ ಎಂದು ತಮ್ಮ ಹಳೆ ನೆನಪನ್ನ ಮತ್ತೊಮ್ಮೆ ನೆನಪಿಸಿಕೊಂಡಿದ್ದಾರೆ. ಅವರ ಇಡೀ ಕುಟುಂಬವೇ ಬಿಜೆಪಿ ಪಕ್ಷಕ್ಕಾಗಿ ದುಡಿದಿದೆ. ಕೆಲ ವ್ಯಕ್ತಿಗಳ ನೆನಪು ಯಾವತ್ತೂ ಮನದಿಂದ ದೂರವಾಗುವುದಿಲ್ಲ. ಅವರ ಗುಣ, ಕಾರ್ಯ, ಕೊಡುಗೆ ಎಲ್ಲವೂ ಮನದಲ್ಲಿ ಅಚ್ಚಳಿಯದಂತೆ ಉಳಿಯುತ್ತದೆ ಎಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ.
ನಾನು ಪಿ ಯು ಸಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ನಮ್ಮ ಲಲಿತಕ್ಕನ ಅಂಗಡಿಗೆ ಬಂದೇ ನಾನು ಬರ್ತಿದ್ದದ್ದು. ಲಲಿತಕ್ಕನ ಅಂಗಡಿಯಲ್ಲಿ ಲಲಿತಕ್ಕನ ಹತ್ರ ಮಾತನಾಡಿ ನಾವು ಹೋಗ್ತಿರುವಂಥದ್ದು. ಆವಾಗ ಅಲ್ಲಿ ಚರಣ್ ಆಫೀಸಲ್ಲೆಲ್ಲ ಇರ್ತಿದ್ರು ಜಾಸ್ತಿ. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೀತಾರಾಮ ಬಂಗೇರವರು ಪಾರ್ಟಿಯ ನಮ್ಮ ಪಾರ್ಟಿಯ ಅಧ್ಯಕ್ಷರಾದಾಗ ಜಯರಾಮ್ ಶೆಟ್ಟಿಯವರು ಪ್ರಧಾನ ಕಾರ್ಯದರ್ಶಿ. ಆ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೆ ನಾವು ಗಮನಿಸಿದ ಸಂದರ್ಭದಲ್ಲಿ ಲಲಿತಕ್ಕ ಅಷ್ಟು ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಪಕ್ಷದ ಕಾರ್ಯಕರ್ತೆಯಂತೆ ಕಾರ್ಯಕರ್ತೆ. ನಮ್ಗೆಲ್ರಿಗೂ ಕೂಡ ಅವರು ಮಾದರಿ. ಯಾವತ್ತೂ ಕೇಳಿದ್ರು ಕೂಡ ಬಿಜೆಪಿ, ಜಯರಾಮಣ್ಣ ಹೇಳಿದಂತೆ ಅವರ ಇಡೀ ಮನೆಯೇ ಬಿಜೆಪಿ, ಭಾರತೀಯ ಜನತಾ ಪಾರ್ಟಿಗೆ ಬೇಕಾಗಿ ಯಾವತ್ತೂ ಕೂಡ ಆ ಪಾರ್ಟಿಯ ಬಗ್ಗೆನೇ ಮಾತನಾಡೋರು.
ದಕ್ಷಿಣ ಕನ್ನಡ ಜಿಲ್ಲಾ ಸಂಸದರಾದ ಬ್ರಿಜೇಶ್ ಚೌಟ ಮಾತನಾಡಿ, ಕಳೆದ ಬಾರಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಅಭ್ಯರ್ಥಿಯಾಗಿದ್ದಾಗ ಸ್ವತಃ ಲಲಿತಾ ಸುಂದರ್ ಅವರು ಕರೆ ಮಾಡಿ ವಿಚಾರಿಸಿದ್ರು. ತಾಯಿಯಂತೆ ಮಮತೆಯನ್ನ ತೋರುತ್ತಿದ್ದ ಲಲಿತಾ ಸುಂದರ್ ಅವರು ಒಬ್ಬ ರಾಜಕೀಯ ದಿಟ್ಟ ಮಹಿಳೆ. ಅವರ ಮಾತೃ ಹೃದಯಕ್ಕೆ ಸೋಲದವರಿಲ್ಲ. ಉಳ್ಳಾಲ ಕ್ಷೇತ್ರಕ್ಕೆ ಲಲಿತಾ ಸುಂದರ್ ಅವರು ವಿಶೇಷವಾದ ಕೊಡುಗೆಯನ್ನ ನೀಡಿದ್ದಾರೆ ಎಂದರು.
ನಮ್ಮ ಪಾರ್ಟಿ ಒಂದು ಪರಿವಾರದ ರೀತಿ ಕೆಲಸ ಮಾಡೋದು, ಇಲ್ಲಿ ಆತ್ಮೀಯತೆ, ಪ್ರೀತಿ ಇದರ ಆಧಾರದಲ್ಲಿ ನಾವು ಸಂಘಟನೆಯನ್ನು ಕಟ್ಟಿ ಬೆಳೆಸಿದ್ದು ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ರೀತಿಯ ಘಟನೆಗಳನ್ನು ಮತ್ತೆ ಮತ್ತೆ ನಮಗೆ ನೆನಪಿಸುವಂಥದ್ದು ಲಲಿತಾ ಸುಂದರ್ ಅಂತ ಒಂದು ವ್ಯಕ್ತಿತ್ವ. ಕೆಲವೊಂದು ಅಂಶಗಳನ್ನು ಇಲ್ಲಿ ಹೇಳಬೇಕಾದ್ರೆ, ನಾನು ಎಂ ಪಿ ಆದ ನಂತರ ಯಾವತ್ತೂ ಕೂಡ ತೊಕ್ಕೊಟ್ಟಿನಿಂದ ಪಾಸಾಗಬೇಕಾದ್ರೆ ಅಲ್ಲಿ ಒಮ್ಮೆ ನಿಲ್ಲಿಸಿದ್ರೆ ಮಾತ್ರ ಅವರಿಗೆ ಸಮಾಧಾನ. ಅದರರ್ಥ ನಾನೇನು ಭಾರಿ ಹಿಂದಿನಿಂದ ಲಲಿತಾ ಸುಂದರ್ ಅವ್ರ ಜೊತೆ ವೈಯಕ್ತಿಕ ಸಂಬಂಧಗಳಿತ್ತು ಅಥವಾ ನಾನು ಅವ್ರ ಜೊತೆ ಪಾರ್ಟಿಯ ಕೆಲಸವನ್ನು ಮಾಡಿದ್ದೇನೆ ಅಂತ ಏನಲ್ಲ. ಜಯರಾಮ್ ಶೆಟ್ಟರು ಅಥವಾ ಸತೀಶ್ ಕುಂಪಲ್ರು, ಸಂತೋಷ್ ಬೋಳಿಯಾರ್ ಅವರು, ಇಲ್ಲಿ ಕೂತ್ಕೊಂಡಿರೋರು ತುಂಬ ಜನ ಅವ್ರ ಜೊತೆ ಸಂಘಟನೆಯ ಕೆಲಸವನ್ನು ಮಾಡಿರ್ಬೋದು. ನನಗೂ ಮತ್ತು ಅವರಿಗೆ ಇರುವಂಥ ಸಂಬಂಧ ಬಿ ಜೆ ಪಿಯ ಸಂಬಂಧ. ಅವರೊಂದು ಬಿ ಜೆ ಪಿಯ ಕಾರ್ಯಕರ್ತರು, ನಾನು ಬಿ ಜೆ ಪಿಯ ಕಾರ್ಯಕರ್ತ. ಒಬ್ಬ ಬಿ ಜೆ ಪಿಯ ಕಾರ್ಯಕರ್ತನ ಜೊತೆ ಹೇಗೆ ಆತ್ಮೀಯತೆಯನ್ನು ಉಳಿಸಿಕೊಂಡು ಇವತ್ತಿಗೂ ಸಂಘಟನೆಯ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಒಂದು ಬೆಸುಗೆ ಅಥವಾ ಗಮ್ ಅಂತ ಏನು ಹೇಳ್ತೇವೆ, ಅದು ಕೇವಲ ಆತ್ಮೀಯತೆ ಮಾತ್ರ ನಮ್ಮ ಸಂಘಟನೆಯಲ್ಲಿ. ಇವತ್ತು ಲಲಿತಾ ಸುಂದರ್ ಅವರು ಆ ರೀತಿಯಾದಂಥ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ತಾಯಿಯ ರೀತಿಯ ಪ್ರೀತಿ, ತಾಯಿಯ ರೀತಿಯ ಮಮತೆ, ತಾಯಿಯ ರೀತಿಯ ಬಾಂಧವ್ಯ ವಿಶೇಷವಾಗಿ ನಮ್ಮಂಥ ಯುವಕರ ಮೇಲೆ ತೋರಿಸಿದ್ರು.
ಇನ್ನು ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಹಿರಿಯ ನಾಯಕರಾದ ಸೀತಾರಾಮ್ ಬಂಗೇರ, ಬಿಜೆಪಿ ನಾಯಕರಾದ ಚಂದ್ರಶೇಖರ್ ಉಚ್ಚಿಲ್, ಬಿಜೆಪಿ ಮುಖಂಡರಾದ ಸಂತೋಷ್ ಕುಮಾರ್ ಬೋಳ್ಯಾರ್, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿಯಾದ ದಿನೇಶ್ ಅಮ್ಟೂರ್, ಉಳ್ಳಾಲ ಮೊಗವೀರ ಸಮಾಜದ ಅಧ್ಯಕ್ಷರಾದ ಯಶವಂತ್ ಅಮೀನ್, ಉಳ್ಳಾಲ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವಾ ಕುವೆತ್ತಬೈಲು, ದುರ್ಗಾ ವಾಹಿನಿ ಮಹಿಳಾ ಮಂಡಲದ ಮಾಜಿ ಅಧ್ಯಕ್ಷೆ ಹಾಗೂ ಬಿಜೆಪಿ ಮುಖಂಡೆ ಧನಲಕ್ಷ್ಮಿ ಗಟ್ಟಿ, ದಿವಂಗತ ಲಲಿತಾ ಸುಂದರ್ ಅವರ ಸೊಸೆಯಾದ ಮೀರಾ, ವಕೀಲರಾದ Mohan Raj K R Ullal, Das charitable trust ಸ್ಥಾಪಕಾಧ್ಯಕ್ಷರಾದ ಅನಿಲ್ ದಾಸ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕ್ಕೊಟ್ಟು, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.